ಸೊ ಗೈಸ್, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ AK Studio Kannada ಅಂತ ಟೈಪ್ ಮತ್ತು WhatsApp ಚಾನಲ್ ಡಿಸ್ಕ್ರಿಪ್ಷನ್ ಲಿಂಕ್ ಕೊಡ್ತೀನಿ, ಜಾಯ್ನ್ ಆಗಿ. ಸೊ ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ಫೈನಲಿ ನಿನ್ನೆ ಒಂದು ಒಳ್ಳೆ ಎಪಿಸೋಡ್ ಗುರು. ಸೊ ಅದ್ರ ಬಗ್ಗೆ ನಾನು ಇವತ್ತು ಲೈವ್ ಬಂದು ಮಾತಾಡ್ತೀನಿ. ಸಂಜೆ ಒಂದು 7 ಗಂಟೆ 7:30 ಮೇಲೆ ಲೈವ್ ಬನ್ನಿ, ಜಾಯ್ನ್ ಆಗಿ ಮಾತಾಡೋಣ, ಓಕೆನಾ? ಆ್ಯಂಡ್ ಇವಾಗ ಖುಷಿ ಆಗ್ತಿರೋದೇನೆಂದರೆ ಸಾಕಾಗೋಗಿತ್ತು ಈ ಸೀಸನ್ನು, ಬರೀ ಜಗಳ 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 ನೋಡಿ. ಲಾಸ್ಟಲ್ಲಿ ಸಿಕ್ಕಾಪಟ್ಟೆ ಸಖತ್ತಾಗಿತ್ತು ನಿನ್ನೆ ಎಪಿಸೋಡು. ಆ್ಯಂಡ್ ಇವಾಗ ಅದು ಕ್ಯಾರಿ ಆಗಿದೆ ಕೂಡ. ಆ್ಯಂಡ್ ನಾನು ಒಂದು ವಿಷಯ ಕ್ಲಿಯರ್ ಮಾಡೋಕ್ಕೆ ಇಷ್ಟಪಡ್ತೀನಿ ಇಲ್ಲಿ. ಅಲ್ಲಿ ಯಾರೂ ಕೆಟ್ಟವ್ರೇನಲ್ಲ, ಸಮಯ ಸಂದರ್ಭ ಮತ್ತು ಗೇಮ್ನ ತಗೊಂಡಿದ್ದು ಆಡಿದಂಥ ರೀತಿ ಡಿಫ್ರೆಂಟ್ ಇರುತ್ತೆ ಅಷ್ಟೇ. ಹೊರಗಡೆ ಸಿಕ್ಕಾಪಟ್ಟೆ ಒಬ್ಬರನ್ನ ಇಟ್ಕೊಂಡು ಟ್ರೋಲ್ ಮಾಡ್ತಿದ್ದೀರಾ. ಸೊ ಯಾರು ಯಾರನ್ನೂ ಟ್ರೋಲ್ ಮಾಡೋದು ಬೇಡ, ತುಂಬ ನೆಗೆಟಿವ್ ಆಗಿ ಹೋಗಬೇಡಿ, ಅವರ ಪರ್ಸ್ನಲ್ ಲೈಫ್ಗೆ ಕೈ ಹಾಕ್ಬೇಡಿ, ಯಾರೂ ಕೂಡ ಚೆನ್ನಾಗಿ ಕಾಣಿಸಲ್ಲ. ಆ್ಯಂಡ್ ನಮ್ಮ ವ್ಯಕ್ತಿತ್ವ ಕೂಡ ಅದ್ರಲ್ಲಿ ಕಾಣಿಸುತ್ತೆ. ಒಂದ್ಸರಿ ಯೋಚನೆ ಮಾಡಿ, ಓಕೆನಾ? ಸೊ ಇದನ್ನು ಬಿಟ್ಟು ಇವಾಗ ಬಿಗ್ ಬಾಸ್ ಮನೆಯಲ್ಲಿ ವಾಲ್ ಆಫ್ ಫ್ರೇಮ್ ತೋರಿಸ್ತಾ ಇದ್ದಾರೆ. ಅಲ್ಲಿರುವಂಥ ಸ್ಪರ್ಧಿಗಳಿಗೆ ಕೆಲವೊಂದು ಮೂಮೆಂಟ್ಗಳನ್ನ ಕ್ಯಾಪ್ಚರ್ ಮಾಡಿ ಫೋಟೋ ಮಾಡಿ ವಾಲಲ್ಲಿ ಹಾಕಿದ್ದಾರೆ. ಅದನ್ನು ನೋಡಿ ಅವರ ರಿಯಾಕ್ಷನ್ ಹೇಗಿದೆ, ಏನು ಕತೆ ನೋಡ್ಕೊಬನ್ನಿ. ಕೆಲವು ವಿಷಯ ಇದೆ ಮಾತಾಡೋಣ, ಓಕೆನಾ?
ಕಂಪ್ಲೀಟ್ ಬಿಗ್ ಬಾಸ್ ಜರ್ನಿಯ ಅನಾವರಣ.
ಎಷ್ಟು ಮೆಮೊರೀಸ್ ಇದೆ ಗುರು. ಮೇಜರ್ ಫೈಟ್. ನೀನ್ ನನ್ಗೆ ಅಷ್ಟೆಲ್ಲ ಟೆಸ್ಟ್ ಮಾಡಿಲ್ಲ ಅಂದಿದ್ರೆ ನನ್ನಲ್ಲಿರೋ ಆ ಒಂದು ಪೇಷನ್ಸ್ ಗೊತ್ತಾಗ್ತಾ ಇರ್ಲಿಲ್ಲ. Thank you Vinay.
ಈ ಇಡೀ ಜರ್ನಿಲಿ ನೀವಿಲ್ದೆ ನಾನಿಲ್ಲ, ನಾನಿಲ್ದೆ ನೀವಿಲ್ಲ ಅಂತ ಅನ್ಸುತ್ತೆ.
I don't regret any of this. ಇದು ಯಾವುದು ಆಗಿರಲಿಲ್ಲ ಅಂದಿದ್ರೆ ಇವತ್ತು ಈ ವಾಲ್ ಆಫ್ ಮೆಮೊರಿ ಇರ್ತಿರ್ಲಿಲ್ಲ. It's beautiful.
ಇಂದು ರಾತ್ರಿ 9:30ಕ್ಕೆ.
ಸೊ ಅಪ್ಲೋಡ್ ಮಾಡೋದು ಲೈನನ್ಸ್ ಏನು ಕತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್ ವಿನಯ್ ಅವರು ನಿಜವಾಗ್ಲೂ ಎಲ್ಲರ ಮನಸ್ಸನ್ನ ಗೆಲ್ತಿದ್ದಾರೆ ಅಂತಲೇ ಹೇಳ್ಬೋದು. ನನಗೆ ಪರ್ಸನಲಿ ಖುಷಿ ಆಗ್ತಿದೆ ಗುರು. ಆ ವ್ಯಕ್ತಿ ನೇರವಾಗಿದ್ದಾರೆ, ಆದರೆ ಅದು ಎಲ್ಲ ಒಂದು ಕಡೆ ತುಂಬ ಜನಕ್ಕೆ ಇಷ್ಟ ಆಗಲ್ಲ. ಸೊ ಅದರಿಂದ ಸಿಕ್ಕಾಪಟ್ಟೆ ಹೇಟ್ ಬಂತು, ಬಟ್ ಅದೆಲ್ಲ ಸರಿ ಆಗ್ತಿದೆ ಅಂತ ಅನಿಸಿದೆ ಫೀಲು. ಸೊ ನೋಡುವ ಮುಂದೆ ಏನಾಗುತ್ತೆ ಅಂತ.
ಕಂಪ್ಲೀಟ್ ಬಿಗ್ ಬಾಸ್
ಎಲ್ಲ ಫುಲ್ ಸರ್ಪ್ರೈಸ್ ಆಗಿದ್ದಾರೆ. ಆ್ಯಂಡ್ ಫಸ್ಟ್ ವಿನಯ್ ಅವ್ರದ್ದು ತೋರಿಸಿದ್ದಾರೆ, ಸಖತ್ತಾಗಿ ಕಾಣಿಸಿದ್ದಾರೆ ಗುರು ವಿನಯ್ ಅವರು.
ಜರ್ನಿಯ ಅನಾವರಣ.
ತುಕಾಲಿ
ಎಷ್ಟು ಮೆಮೊರೀಸ್ ಇದೆ ಗುರು.
100 ದಿನಗಳ ಮೇಲೆ ಆಗಿದೆ, ಇನ್ನೇನು ಮೆಮೊರೀಸ್ ಇರಲ್ವಾ? ಸಖತ್ ಮೆಮೊರೀಸ್ಗಳಿದೆ, positive, negative, ups and downs ಎಲ್ಲರದು ಇದ್ದಿದೆ. ಬಟ್ ಕ್ರೇಜಿ ಅನ್ಸಿದೆ ಅಲ್ಲ,
ಮೇಜರ್ ಫೈಟ್. ನೀನ್ ನನ್ಗೆ
ಆ್ಯಕ್ಚುಲಿ ಸಿಕ್ಕಾಪಟ್ಟೆ ಫೈಟ್ಗಳಾಗಿದೆ. ಆ್ಯಂಡ್ ನನಗೆ ಇವರಿಬ್ಬರು ಫ್ರೆಂಡ್ಶಿಪ್ ತುಂಬ ಇಷ್ಟ ಗುರು. ತುಂಬ ಜನ ಎಷ್ಟೋ ಜನ ಅನ್ಕೋದಿರ, ಓಕೆನಾ, ನಾನು ಮೇ ಬಿ ವಿನಯ್ ಅವ್ರನ್ನ ಇಷ್ಟಪಡಲ್ಲ ಹಾಗೆ ಹೀಗೆ ಅಂತ. ನಂಗೆ ನಿಜವಾಗ್ಲೂ ಅವರ ಫ್ರೆಂಡ್ಶಿಪ್ ಸಿಕ್ಕಾಪಟ್ಟೆ ಇಷ್ಟ. ನನ್ನ ವೀಡಿಯೋ ರೆಗ್ಯುಲರ್ ನೋಡ್ಕೊಂಬಂದಿರೋರು ಮಾತ್ರ ಗೊತ್ತಿರುತ್ತೆ ನಾನು ವಿನಯ್ ಅವ್ರನ್ನ ಎಷ್ಟು ಇಷ್ಟಪಡ್ತೀನಿ, ಅವ್ರ ಫ್ರೆಂಡ್ಶಿಪ್ನ ಎಷ್ಟು ಇಷ್ಟಪಡ್ತೀನಿ ಅಂತ. ನನಗೆ ಪರ್ಸ್ನಲಿ ವಿನಯ್ ಅವರ ಫ್ರೆಂಡ್ಶಿಪ್ ಏನಿದೆ ಅದು ಸಖತ್ ಇಷ್ಟ ಆಗುತ್ತೆ. ಆ್ಯಕ್ಚುಲಿ ಈ ಬಿಗ್ ಬಾಸ್ ಮನೇಲಿ ಜೆನ್ಯೂನ್ ಫ್ರೆಂಡ್ ಅಂದರೆ ಅವರೊಬ್ಬರೇ. ಅವ್ರನ್ನ ಅರ್ಥ ಮಾಡ್ಕೋಬೇಕಷ್ಟೇ ಅಂತ ಅನ್ಸುತ್ತೆ ಎಷ್ಟೋ ಸಲ. ಅವರು ಸ್ನೇಹಿತರ ಜೊತೆ ಆಗ್ಬೋದು, ನಮ್ರತವ್ರ ಜೊತೆ ಇದ್ದ ರೀತಿಗಳನ್ನ ನೀವು ನೋಡಿದಿರ, ಅದು ಫ್ರೆಂಡ್ಶಿಪ್ ಕೊಡುವಂಥ ಬೆಲೆಗಳು. ಇಲ್ಲಿ ಎಕ್ಸ್ಪೆಕ್ಟೇಷನ್ಗಳು ಇಟ್ಕೊಳ್ಳದಂತೆ ಗೇಮ್ನ ಆಡೋರು, ಅದು ಸಖತ್ತಾಗಿತ್ತು.
ಅಷ್ಟೆಲ್ಲ ಟೆಸ್ಟ್ ಮಾಡಿಲ್ಲ ಅಂದಿದ್ರೆ ನನ್ನಲ್ಲಿರೋ ಆ ಒಂದು ಪೇಷನ್ಸ್ ಗೊತ್ತಾಗ್ತಾ ಇರ್ಲಿಲ್ಲ.
ಇಷ್ಟೇ ಸತ್ಯ. ಆ್ಯಕ್ಚುಲಿ ಆ ಕ್ಷಣಕ್ಕೆ ಎಷ್ಟೋ ವಿಷಯಗಳು ಚೆನ್ನಾಗಿಲ್ಲ, ಇದಾಗಬಾರ್ದಾಗಿತ್ತು, ಹಾಗೆ ಹೀಗೆ 16 ಬರುತ್ತೆ, ಓಕೆನಾ. ಆದರೆ ಸತ್ಯ ಏನು ಗೊತ್ತಾ, ಅದರಿಂದ ಏನೋ ಒಂದು ಕಲ್ತಿರ್ತೀವಿ ಅಥವಾ ಏನೋ ಗೊತ್ತಾಗಿರುತ್ತೆ. ಸೊ ಹಾಗೆ ಹೇಳೋದಿಷ್ಟೇ, ಜೀವನದಲ್ಲಿ ಏನೇ ಆಗ್ತಾ ಇರಲಿ ತಲೆಗೆಡ್ಸ್ಕೋಬೇಡಿ. ಮುಂದಿನ ದಿನ ನಾವು ಅನ್ಕೋತೀವಿ, ಏ ಗುರು ಅವತ್ತಾಗಿದ್ದು ಒಳ್ಳೇದಾಯ್ತು ಗುರು, ಇಲ್ಲ ನಾನು ಹಿಂಗಿರೋಕ್ಕಾಗ್ತಿರ್ಲಿಲ್ಲ ಅಂತ ಅನ್ಕೋತೀರಾ. ಸೊ ಅದಕ್ಕೊಂದು ಎಕ್ಸಾಂಪಲ್ ಇದು. ಸೊ ನಿಮ್ಮ ಲೈಫಲ್ಲೂ ಆಗಿರುತ್ತೆ ಅನ್ಕೋತೀನಿ ಈ ಥರ.
Thank you Vinay.
Vinay ಅವ್ರ ರಿಯಾಕ್ಷನ್, ಆ ಸ್ಮೈಲ್ ಸಖತ್ ಗುರು.
ಇಡೀ ಜರ್ನಿಲಿ ನೀವಿಲ್ದೆ ನಾನಿಲ್ಲ, ನಾನಿಲ್ದೆ ನೀವಿಲ್ಲ ಅಂತ ಅನ್ಸುತ್ತೆ.
ಸಂಗೀತ ವಿನಯ್ ಅವ್ರ ವಿಷಯನೇ ಹೇಳ್ತಿರೋದು. ವಿನಯ್ ಅವ್ರ ಜೊತೆ ಜಾಸ್ತಿ ಫೋಟೋಸ್ ಇದೆ. ಸತ್ಯವಾಗ್ಲೂ ಹೌದು. ಇವಾಗ ಸುದೀಪಣ್ಣ ಚಪ್ಪಾಳೆ ಕೊಟ್ಟಿದ್ದ ಅವರಿಬ್ಬರಿಗೇನೆ. ಅವರಿಬ್ಬರದ್ದು ಸಿಕ್ಕಾಪಟ್ಟೆ ಜಗಳ ಆಯಿತು, ಮಾತಿಗೆ ಮಾತಾಯಿತು, ದ್ವೇಷವಾಗಿ ಕಾಣಿಸ್ತಾ ಇತ್ತು, ಶತ್ರುಗಳಂಥ ವರ್ಡ್ಗಳು ಬಂತು, ಏನೇ ಇರ್ಬೋದು. ಆದರೆ ಅವರಿಬ್ಬರು ಈ ಮೇನ್ ಪಿಲ್ಲರ್ ಆಗಿದ್ದಾರೆ ಈ ಸೀಸನ್ಗೆ ಅಂತಲೇ ಹೇಳ್ಬೋದು. ಸಖತ್ ಆಟ ಆಡ್ಕೊಂಬಂದಿದ್ದಾರೆ. ಹೌದು, ನಾನು ಹೇಳ್ತೀನಲ್ಲ, ಸಿಕ್ಕಾಪಟ್ಟೆ ಕಷ್ಟ. ಇಷ್ಟೆಲ್ಲ ನೆಗೆಟಿವ್ ಇದ್ರೂ ಕೂಡ ಇಷ್ಟು ಪ್ರೀತಿ ಸಂಪಾದನೆ ಮಾಡೋದು, ಓಕೆನಾ. ಇವರಿಬ್ಬರು ಒಂದೇನು ಗೊತ್ತಾ, ನಾನು ನಿನ್ನೆ ಕೂಡ ಶೇರ್ ಮಾಡಿದ್ದೆ ನಾನು WhatsApp ಲ್ಲಿ, ಏನು ಮಾಡ್ದಂತೆ ಒಳ್ಳೆಯವರಾಗೋದು ತುಂಬ ಈಸಿ, ಓಕೆನಾ. ಆದರೆ ಇಷ್ಟೆಲ್ಲ ಆದರೂ ಕೂಡ ಜನಪ್ರಿಯ ಸಂಪಾದನೆ ಮಾಡಿದಾರೆ ಅಂದರೆ ಅದು ಗ್ರೇಟ್ ಅಂತಲೇ ಹೇಳ್ಬೋದು. ನೋಡುವ ಏನಾಗುತ್ತೆ ಇನ್ನು ಮುಂದೆ ಅಂತ.
I don't regret any of this. ಇದು ಯಾವುದು ಆಗಿರ್ಲಿಲ್ಲ ಅಂದಿದ್ರೆ ಇವತ್ತು ಈ ವಾಲ್ ಆಫ್ ಮೆಮೊರಿ ಇರ್ತಿರ್ಲಿಲ್ಲ.
ಎಕ್ಸ್ಪೀರಿಯನ್ಸ್ ಇದೆ ಲೈಫಲ್ಲಿ ಇವ್ರಿಗೆ, ತುಂಬ ನೋವುಗಳನ್ನ ಅನುಭವಿಸ್ಕೊಂಡು ಬಂದಿದ್ದಾರೆ ವ್ಯಕ್ತಿ ವಿನಯ್ ಅವರು. ಸೊ ಅವರ ಲೈಫ್ ಬಗ್ಗೆ ಕೇಳಿದ್ರೆ ಗೊತ್ತಿರುತ್ತೆ ಹೇಗೆ ಬಂದರು ಏನು ಕತೆ ಅಂತ. ಸೊ ಅಕ್ಸೆಪ್ಟ್ ಮಾಡ್ತಾರೆ ಇದನ್ನು. ಆ್ಯಂಡ್ ಹೊರಗಡೆ ಕೂಡ ಬಂದಾಗ ಇಷ್ಟೇ ಪ್ರೀತಿ ಸಿಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಅವ್ರ ಜರ್ನಿ ಏನಿದೆ ಅವ್ರಿಗೆ ಸಿಕ್ಕಾಪಟ್ಟೆ ಒಳ್ಳೇದಾಗಲಿ ಗುರು, ಅಷ್ಟೇ.
It's beautiful.
ರಾತ್ರಿ 9:30ಕ್ಕೆ.
ನಿನ್ನೆ ಕ್ಷಮೆ ಕೇಳಿದ್ದಾಗ್ಬೋದು. ಆ್ಯಂಡ್ ಗೆಲ್ತಿದ್ದಾರೆ ಗುರು, ರೆಸ್ಪೆಕ್ಟ್ ಜಾಸ್ತಿ ಆಗ್ತದೆ ಆ್ಯಂಡ್ ಪ್ರೀಸವ್ರು ಜಾಸ್ತಿ ಆಗ್ತಾರೆ ವಿನಯ್ ಅವ್ರನ್ನ ಅಂತಲೇ ಹೇಳ್ಬೋದು. ಪರ್ಸ್ನಲಿ ನನಗೆ ಸಿಕ್ಕಾಪಟ್ಟೆ ಖುಷಿ ಆಗ್ತದೆ, because ಒಂದು ರೀತಿ ಹೀರೋ ಅಂತಲೇ ಹೇಳ್ಬೋದು ಬಿಗ್ ಬಾಸ್ ಸೀಸನ್ 10ಗೆ. ಆದರೆ ಹೀರೋಗಳನ್ನ ಹುಟ್ಟಾಕಿದ್ದು ಇವರೇನೆ, ಆ್ಯಂಡ್ ಮೇಲೆ ಕೆಲವೊಬ್ಬರನ್ನ ಹೈಲೈಟ್ ಮಾಡಿದ್ದು ಇವರೇನೆ. ತುಂಬ ವಿಷಯಗಳಿದೆ, ಓಕೆನಾ. ಬಟ್ ಫೈನಲಿ ಒಂದಿಷ್ಟು ಪ್ರೀತಿ ಸಿಗ್ತಿದೆಯಲ್ಲ, ಅದು ನೋಡಿದಾಗ ಖುಷಿಯಾಗುತ್ತೆ. ಜೊತೆಗೆ ಈ ವ್ಯಕ್ತಿ ಏನು, ನಾವೇನು ಆ ವ್ಯಕ್ತಿ ಮಾತಾಡ್ತಾನೆ, ಆ ಮಾತುಗಳು ಮಾತ್ರ ಜಡ್ಜ್ ಮಾಡ್ತಾರೆ ಎಷ್ಟೋ ಜನ, ಓಕೆನಾ. ಆದರೆ ಆ ವ್ಯಕ್ತಿ ಮನಸ್ಸಲ್ಲಿ ಏನಿದೆ, ಏನು ಕತೆ, ಅವ್ರು ಎಷ್ಟು ಹೊರಗಡೆ ಒಳ್ಳೇದು ಮಾಡಿದ್ದಾರೆ ಏನು, ಸೊ ವ್ಯಕ್ತಿ ಇಷ್ಟು ಒಳ್ಳೆ ಮನಸ್ಸಿದೆ ಅನ್ನೋದನ್ನು ಅವರು ಪ್ರೂವ್ ಮಾಡ್ತಾಯಿದ್ದಾರೆ. ಆ್ಯಂಡ್ ಅದು ಜನಕ್ಕೆ ಅರ್ಥ ಆಗ್ತಿದೆಯಲ್ಲ, ಅದನ್ನು ನೋಡೋದು ತುಂಬ ಖುಷಿ ಆಗುತ್ತೆ ನನಗೆ. ಆಲ್ the best ವಿನಯ್ ಅವರೇ, ಆ್ಯಂಡ್ ಅವರ ಫ್ಯಾಮಿಲಿಗೆ ಒಳ್ಳೇದಾಗಲಿ. ಆ್ಯಂಡ್ ಗುರುಜಿ ಹೇಳಿದಾಗೆ ಅವ್ರಿಗೆ ತುಂಬ ಒಳ್ಳೆ ಇಯರ್ ಇದೆ ಈ ವರ್ಷ. ಸೊ ಎಲ್ಲ ಒಳ್ಳೇದಾಗಲಿ. ನೋಡೋಣ ಬಿಗ್ ಬಿಗ್ ಸ್ಕ್ರೀನಲ್ಲಿ. ಆ್ಯಂಡ್ ನಿಮ್ಗೆ ಅನಿಸುತ್ತೆ ಗೈಸ್ ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್ ಎಲ್ಲರ ಬಗ್ಗೆನೂ ಮಾತಾಡೋಣ, ಲೈವ್ ಬಂದು ಸಿಗೋಣ ಮತ್ತೆ. Thank you guys, love you guys, bye.